ಆ, ಕೆಲವು ದಿನಗಳ ಹಿಂದೆ ನಮ್ಮ ಬೆಂಡಿಗೇರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಒಂದು ಕೇಸ್ ಆಗಿತ್ತು. ಆ ಕೇಸಲ್ಲಿ ಸುಮಾರು ನಲವತ್ತ ಒಂಬತ್ತು ಟನ್ನಷ್ಟು ಅನ್ನಭಾಗ್ಯದ ಅಕ್ಕಿಯನ್ನು ಎರಡು ಲಾರಿಗಳಲ್ಲಿ ಸೀಸ್ ಮಾಡಲಾಗಿತ್ತು. ಆ ನಂತರ ಇಲ್ಲಿವರೆಗೂ ನನ್ನ ಲೆಕ್ಕದಲ್ಲಿ ಒಂದು ಎಂಟರಿಂದ ಒಂಬತ್ತು ಜನರನ್ನು ಅರೆಸ್ಟ್ ಮಾಡಿದರು. ಆದರೆ ಪ್ರಮುಖ ಆರೋಪಿ ಏನಿದ್ದ ಆತ ಆ, ತಲೆಮರೆಸ್ಕೊಂಡಿದ್ದ. ಆ ಪ್ರಮುಖ ಆರೋಪಿ ಸಚಿನ್ ಕಬ್ಬೂರ್ ಅನ್ನುವಂಥವನು ಹಾವೇರಿ ಮೂಲದವನು. ಅವನು ಈ ಒಂದು ಸಂಪೂರ್ಣ ಪ್ರಕರಣಗಳಲ್ಲಿ ಈ ಒಂದು ಇಷ್ಟು ದೊಡ್ಡ ಮಟ್ಟದ ಒಂದು ಆರ್ಗನೈಸ್ ಕ್ರೈಮಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿದ್ದ ಹಿನ್ನೆಲೆಯಲ್ಲಿ ಅವನ್ನ ಮೊನ್ನೆ ಮೊನ್ನೆ ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿ ಅವನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಎಲ್ಲಿ ಸರ್ ಅರೆಸ್ಟ್ ಮಾಡಿದ್ದು?
ಸರ್, ಎಷ್ಟು ಟೀಮ್ ರಚನೆ ಮಾಡಿದ್ರಿ ಅವ್ರು ಬಂಧನ ಮಾಡ್ಲಿಕ್ಕೆ? ದುಬೈದಾಗ
ನಾವು L O C lookout notice ಅಂತ ಏನು ಕರೀತಾರೆ, ಅದನ್ನು ಕೂಡ ರೆಡಿ ಮಾಡಿಕೊಂಡು ಸಬ್ಮಿಟ್ ಮಾಡಿದ್ವಿ. ಅಷ್ಟೊತ್ತಿಗೆ ಒಂದು ಲೊಕೇಶನ್ ಇಲ್ಲೇ ಆ, ಇಂಡಿಯಾದಲ್ಲೇ ಇರುವಂಥದ್ದು ನಮಗೆ ತಿಳಿದು ಬಂದ ಹಿನ್ನೆಲೆಯಲ್ಲಿ ಎಲ್ ಒ ಸಿ ನಾವು ಯೋ- ಜಾರಿ ಮಾಡಲಿಲ್ಲ. ಅದು ಹೊರತುಪಡಿಸಿ ತಾವು ಹೇಳ್ದಂಗೆ ಅವನು ವಿದೇಶದಲ್ಲಿ ಇದ್ದಿದ್ದು ಹೌದು. ಅದಾದಮೇಲೆ ಅವನು ಬಂದಂಥ ಸಂದರ್ಭದಲ್ಲಿ ಅವನ್ನ ಟ್ರೇಸ್ ಮಾಡಲಿಕ್ಕೆ ನಾವು ಮೂರು ಪ್ರತ್ಯೇಕ ತಂಡಗಳನ್ನು ರಚಿಸಿದ್ವಿ, ಟ್ರೇಸ್ ಮಾಡಿದ್ದಾರೆ. ಆ, ಈಗ ಮುಂದಿನ ಕಾರ್ವಾಯಿ ಆಗುತ್ತೆ.
ಸರ್, ಏನ
ಅಲ್ಲಿ ಎಲ್ಲಿ ಎಲ್ಲಿ ಸರ್ ಅರೆಸ್ಟ್ ಮಾಡಿದ್ದು?
ಅದನ್ನೆಲ್ಲ ಅದು ನನಗೆ ನಮ್ಮ ಇನ್ಸ್ಪೆಕ್ಟ್ರಿಗೆ ಗೊತ್ತು ಡೀಟೇಲ್ಸ್. ಅದು ಅರೆಸ್ಟ್ ಆಗಿರುವಂಥದ್ರ ಬಗ್ಗೆ ನನಗೆ ಮಾಹಿತಿ ಇದೆ ಅಷ್ಟೇ.
ಸರ್, ಆತನ ಮೇಲೆ ಈ ಹಿಂದೆ ಏನಾದರೂ ಕೇಸ್ಗಳಿದ್ವಾ?
ಕೆ- ಹಲವಾರು ಪ್ರಕರಣಗಳ ಆ ವ್ಯಕ್ತಿ ಮೇಲೆ ಇರುವಂಥದ್ದು ನಮಗೆ ಕಂಡು ಬಂದಿದೆ.
ಹಾವೇರಿಯಲ್ಲಿ ಪ್ರಕರಣ ಇದೆ ಸರ್.
ಹಾವೇರಿಲಿ ಇದೆ, ಹಾವೇರಿ ಸೇರಿದಂತೆ ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ದಾಖಲಾಗಿದೆ ಅಂತ ನಮಗೆ ಮಾಹಿತಿ ಇದೆ.
ಅಂಕಿಅಂಶ ಏನಾದ್ರು?
ಅಂಕಿಅಂಶ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಅದನ್ನು ಕಂಪೈಲ್ ಮಾಡಿಬಿಟ್ಟು ಅದನ್ನು ನಿಮಗೆ ಹೇಳ್ತೀನಿ.
ಸಚಿನ್ ಕಬ್ಬೂರ್ ಗುಂಪು ಹಾವೇರಿಯಲ್ಲಿ ಇನ್ನೂ ಆಕ್ಟಿವ್ ಆಗಿದೆ.
ಆತನ ಜೊತೆ ಎಷ್ಟು ಜನ?
ಅಲ್ಲಿ ಏನಾದ್ರು ತಂಡಗಳನ್ನು ಕಳಿಸೋದು ಏನೋ ಇದೆಯಾ ಸರ್ ಹಾಗಾದ್ರೆ?
ಈಗ ನೋಡಿ, ನಾವು ಈಗಾಗಲೇ ಎಂಟೊಂಬತ್ತಕ್ಕಿಂತ ಹೆಚ್ಚು ಜನರನ್ನು ಅರೆಸ್ಟ್ ಮಾಡಿದ್ವಿ ಒಂದು ಕಡೆ. ಆಮೇಲೆ ಎರಡು ಲಾರಿ ಲೋಡ್ ಜೊತೆ ಸಿಕ್ಕಿದ್ದು ಹೊರತುಪಡಿಸಿ ಸುಮಾರು ಏಳೆಂಟು ವಾಹನಗಳನ್ನು ನಾವು ಜಪ್ತು ಮಾಡ್ಕೊಂಡಿದ್ದೇವೆ. ಮತ್ತು ಅವನ ಸಾಕಷ್ಟು ಸಹಚರರಿಂದರೆ ಅವರು ತಲೆಮರೆಸ್ಕೊಂಡಿರುವಂಥದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ನಾವು ಆ, ಪ್ರಮುಖ ಆರೋಪಿಯನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಬೇಲ್ ತೊಗೊಳ್ಲಿಕ್ಕಾಗಲಿ ಇನ್ನೊಂದು ಮತ್ತೊಂದು ಆಗಬಾರ್ದು ಅನ್ನೋ ಕಾರಣಕ್ಕೆ ಅವನ್ನ ಚೇಸ್ ಮಾಡಿ ಹಿಡ್ದಿದ್ದೀವಿ. ಮತ್ತು ಉಳಿದ ಯಾರು ಈ ಒಂದು, ಯಾಕಂದರೆ ನಲವತ್ತೊಂಬತ್ತು ಟನ್ ಅನ್ನಭಾಗ್ಯದ ಅಕ್ಕಿ ಬರಬೇಕು ಅಂತಂದರೆ ತಾವು ಇಮ್ಯಾಜಿನ್ ಮಾಡ್ಬೋದು, ಅದು ಭಾಳ ಒಂದು ವ್ಯವಸ್ಥಿತ ಜಾಲ ಇರಬೇಕು. ಆ ಜಾಲದಲ್ಲಿ ಯಾರ್ಯಾರು ಇದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಕರ್ತರಿದ್ದಾರೆ, ಎಲ್ಲರನ್ನೂ ಅರೆಸ್ಟ್ ಮಾಡುವಂಥ ಕೆಲಸ ಆಗುತ್ತೆ.
ಸರ್, ಏನ್ ದುಬೈ ಲಿಂಕ್ ಇದೆಯಾ ಏನಾದರೂ ಈ?